ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಜುಮ್ಕಾ ಕಮ್ ಕಡ್ಡಿ ಮಾಟಿಯನ್ನು ತಗೊಬಂದಿನಿ. ಈ ಕಡ್ಡಿ ಮಾಟಿ ಅಂತೂ ನಿಮಗೆಲ್ಲ ತುಂಬಾನೇ ಫೇಮಸ್ ಮತ್ತು ತುಂಬಾನೇ ಇಷ್ಟ ಆಗುವಂತಹ ಕಡ್ಡಿ ಮಾಟಿ. ಮತ್ತು ಮಾಟಿ ನೋಡಿ, ಇದೆಲ್ಲ ಕೆಂಪು ಕಡ್ಡಿ ಮಾಟಿಯಲ್ಲಿ ಸ್ಟೋನ್ಗಳೇನಿದಾವೆ, ಇದೆಲ್ಲ ಕೆಂಪು ಸ್ಟೋನ್ಗಳು. ಡಾರ್ಕ್ ಪಿಂಕ್ ಸ್ಟೋನು ಮತ್ತು ಗ್ರೀನ್ ಸ್ಟೋನ್ ಇದೆ. ಮತ್ತು ಕೆಳಗಡೆ ಪರ್ಲ್ ಇದೆ, ಮೂರು ವೈಟ್ ಪರ್ಲನ್ನು ಹಾಕಿದ್ದಾರೆ. ಮತ್ತು ಇನ್ನು ಈ ಜುಮ್ಕಾ ಬಗ್ಗೆ ಅಂತೂ ಹೇಳಲೇಬೇಕು, ಯಾಕೆಂದರೆ ಇದೆಲ್ಲಾನು ಥ್ರೆಡ್ ಟೈಪ್ ಜುಮ್ಕಾ ಸ್ನೇಹಿತರೆ. ಮತ್ತು ಕೆಳಗಡೆ ಬಂದ್ಬಿಟ್ಟು ಕ್ರಿಸ್ಟಲ್ ಬೀಡ್ಸ್ ಇದೆ. ಪಿಂಕ್ ಕ್ರಿಸ್ಟಲ್ ಬೀಡ್ಸ್ ಇದ್ರೆ ಮೇಲ್ಗಡೆ ವೈಟು, ಪಿಂಕು ಮತ್ತು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಈ ಆ ಮೇಲ್ಗಡೆ ಟಾಪ್ ನೋಡ್ತಾ ಇದ್ದೀರಲ್ಲ, ಗಂಡ ಬೇರುಂಡ ಟೈಪು ಮಾಡಿ ಆನಂತರ ಮಿಡ್ಲಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಅದ್ಭುತವಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಕಡ್ಡಿ ಮಾಟಿಗೆ. ಇದು ಬಂದು ಇಯರಿಂಗ್ಸ್ ಜುಮ್ಕಾ ಬಂದು 2 ಇಯರ್ಸ್ ವಾರಂಟಿ ಇರುತ್ತೆ. ಮತ್ತೆ ಹೆವಿ ಕ್ವಾಲಿಟಿ ಇದೆ ನೋಡಿ. ಕಡ್ಡಿ ಮಾಟಿನ ಕೈಯಲ್ಲಿ ಹಿಡ್ಕೊಂಡಿದ್ದೀನಿ ನೋಡಿ. ಇದನ್ನ ಕಿವಿ ಹತ್ರ ಸಿಗಿಸ್ಕೊಳ್ಳೋದು ಅಷ್ಟೇನೆ. ನೋಡಿ ಹೆಂಗಿದೆ ಅಂತ. ಕೆಳಗಡೆ ಪರ್ಲ್ ಇದೆ ಮತ್ತು ಸ್ಟೋನ್ಗಳು ನೋಡಿ. ಇದೆಲ್ಲ 5 ಇಯರ್ಸ್ ವಾರಂಟಿ ಇದು. ಇದರಲ್ಲಿ ಬೇರೆ ಕಲರ್ ಬೇಕಂದ್ರೆ, ಸಂಪೂರ್ಣ ಪಿಂಕ್ ಸ್ಟೋನ್ ಬೇಕಂದ್ರೂ ಸಿಗುತ್ತೆ. ಇಲ್ಲ ಪಿಂಕು, ವೈಟು, ಗ್ರೀನು ಎಲ್ಲ ಸ್ಟೋನ್ ಇರೋದು ಬೇಕಂದ್ರೂ ಸಿಗುತ್ತೆ. ಸೊ ರೇಟ್ ಕೇಳೋದಾದ್ರೆ ನಿಮಗೆ ಬರೀ ಕಡ್ಡಿ ಮಾಟಿ ಬೇಕಂದ್ರೆ 300 ಆಗುತ್ತೆ. ಇಲ್ಲ ಬರೀ ಜುಮ್ಕಾ ಬೇಕಂದ್ರೆ 260 ಆಗುತ್ತೆ. ಸೊ ಎರಡು ಜೊತೆಯಲ್ಲಿ ತಗೋತೀನಿ ಅಂದರೆ ಜಸ್ಟ್ 550ಗೆ ಎರಡು ಜೊತೆಯಲ್ಲಿ ಸಿಗುತ್ತೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಈ ಥರ ಆಫರು ಯಾವಾಗೂ ಸಿಗಲ್ಲ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಶಾರ್ಟ್ ಚೈನ್ 18 ಇಂಚಸ್ದು ವಿತ್ ಪೆಂಡೆಂಟ್ ಅನ್ನು ತಗೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿದೆ. ಇದೆಲ್ಲಾನು ಕ್ರೀಮಿಶ್ ಪಾಲಿಶು, ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರುವಂಥದ್ದು. 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬ್ಲ್ಯಾಕ್ ಕಲರ್ ಪೆಂಡೆಂಟು, ರೇರು ಈ ಥರ ಬ್ಲ್ಯಾಕ್ ಕಲರ್ ಪೆಂಡೆಂಟ್ಗಳು ಸಿಗೋದು. ಸೊ ತುಂಬ ಅಂದರೆ ತುಂಬ ಸಣ್ಣ ಚೈನನ್ನು ಕೊಟ್ಟಿದ್ದಾರೆ, ಬಟ್ ಸ್ಟ್ರಾಂಗ್ ಆಗಿದೆ ಚೈನು. ಲಾಸ್ಟಲ್ಲಿ ಎಸ್ ಕೂಡ ಕೊಟ್ಟಿದ್ದಾರೆ. ಚೈನ್ ನೋಡ್ತಾ ಇದ್ದೀರಲ್ಲ, ತುಂಬಾ ರೇರ್ ಡಿಸೈನು. ಮಧ್ಯ ಮಧ್ಯ ಗೋಲ್ಡ್ ಬಾಲ್ಸ್ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಕತ್ ಮೇಲೆ ಹಾಕೊಂಡ್ರಂತೂ ಮಸ್ತಾಗಿ ಕಾಣಿಸುತ್ತೆ ನೋಡಿ. ಇದಕ್ಕೆ ಹಾಕಿರೋಂಥ ಸ್ಟೋನ್ಗಳೇನಿದೆ ಈ ಒಂದು ಪೆಂಡೆಂಟ್ಗೆ, ಬಾಲ್ ರೀತಿಯಾದಂತಹ ಪೆಂಡೆಂಟ್ಗೆ, ಇದೆಲ್ಲ ಪ್ಲಾಸ್ಟಿಕ್ ಅಲ್ಲ ಸ್ನೇಹಿತರೆ, ಇದು ನಿಜವಾದಂಥ ಸ್ಟೋನ್ಗಳು. ನೋಡಿ, ಮಿರಮಿರ ಅಂತ ಮಿಂಚ್ತಿದೆ. ಅಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ ನೋಡಿ. ಪೆಂಡೆಂಟ್ನ ರಿಮೂವ್ ಮಾಡಿ ಬೇರೆದು ಕೂಡ ಹಾಕೋಬಹುದು. ರೇಟ್ ಕೇಳೋದಾದರೆ ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ನಕ್ಲೆಸ್ ಅನ್ನ ತಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ಇದನ್ನ ಕಳಸ ಡಿಸೈನ್ ನಕ್ಲೆಸ್ ಅಂತಾನೆ ಹೇಳ್ತಾರೆ. ನೋಡಿ, ಕೆಳಗಡೆ ಬಂದು ದಪ್ಪ ದಪ್ಪದು ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲನ್ನು ಹಾಕಿದ್ರೆ ಅದ್ರ ಮೇಲ್ಗಡೆ ಮೂರು ಫ್ಲವರನ್ನು ಮಾಡಿದಿರಿ. ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತು ಮೂರು ಲೇಯರ್ ಸ್ಟೋನನ್ನು ಹಾಕಿದ್ದಾರೆ.
ಒಂದು ಲೇಯರ್ ವೈಟ್ ಸ್ಟೋನ್ ದಪ್ಪದ ಹಾಕಿದರೆ, ಒಂದು ಲೇಯರ್ ವೈಟ್ ಸ್ಟೋನು ಸಣ್ಣದು ಹಾಕಿದ್ದಾರೆ. ಮತ್ತು ಮಿಡ್ಲಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಇವೆಲ್ಲ ಒರಿಜಿನಲ್ ಸ್ಟೋನ್ಗಳು ಸ್ನೇಹಿತರೆ, ಪ್ಲಾಸ್ಟಿಕ್ ಅಲ್ಲ. ಮತ್ತು ಮೇಲ್ಗಡೆ ನೋಡಿ, ಕಳಸ ಡಿಸೈನನ್ನು ಮಾಡಿದ್ದಾರೆ. ಮತ್ತು ಆ ಕಡೆ ಈ ಕಡೆ ಗ್ರೀನ್ ಸ್ಟೋನನ್ನು ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಸೊ ಹಾಗಾಗಿ ಕಳಸ ಡಿಸೈನ್ ಚೈನ್ ಅಂತಾನೆ, ನೆಕ್ಲೆಸ್ ಅಂತಾನೆ ಇದನ್ನು ಕರಿಬಹುದು. ಮತ್ತು ಇದಕ್ಕೆ ಪಟ್ಟಿ ಚೈನ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲನೂ ಪ್ಯೂರ್ ಕಾಪರ್ದು ಸ್ನೇಹಿತರೆ. ಸೊ ನಿಮಗೆ ಡ್ಯಾಮೇಜ್ ಆಗೋದು, ಕಪ್ಪಾಗೋದು, ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಹೊಸ ಹೊಸ ಡಿಸೈನ್ಸ್ಗಳನ್ನ ನೋಡಬೇಕು ಜ್ಯುವೆಲ್ರಿದು ಅಂತ ಹೇಳಿದ್ರೆ Deesa jewellery collection ಪೇಜ್ನ ನೀವು ಫಾಲೋ ಮಾಡಿ ಸ್ನೇಹಿತರೆ. ಮತ್ತು ಇಲ್ಲಿ ನೋಡಿ, ಇಯರಿಂಗ್ಸ್ ನೋಡಿ, ಇದಕ್ಕೆ ಪೆಂಡೆಂಟ್ ಏನಿದೆ ಅದೇ ಥರ ಇಯರಿಂಗ್ಸು, ಕಳಸ ಡಿಸೈನ್ದೇ ಇಯರಿಂಗ್ಸ್ ಕೊಟ್ಟಿದ್ದಾನೆ ನೋಡಿ. ಮೇಲ್ಗಡೆ ಟಾಪು ಚೆನ್ನಾಗಿದೆ, ಮತ್ತು ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ. ಹಾಕ್ಕೊಂಡ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಮತ್ತು ಇದು ಪುಷಪ್ ಟೈಪು ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ. All over Karnataka free shipping, cash on delivery ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ ಆಸ್ it is ನಿಮಗೆ 5% ಡಿಸ್ಕೌಂಟ್ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ತ್ರೀ ಪೆಂಡೆಂಟ್ ನೆಕ್ಲೆಸನ್ನು ತೊಗೊಬಂದಿನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಈ ಸಾರಿ ತೊಗೊಬಂದಿರೋದು ಬಂದು ಫುಲ್ ಗ್ರೀನ್ ಸ್ಟೋನ್ದು, ಸಖತ್ತಾಗಿದೆ. ಫುಲ್ ಗ್ರೀನ್ ಸ್ಟೋನ್ ತುಂಬ ಕಸ್ಟಮರ್ ಕೇಳ್ತಿದ್ದಂತಹ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ಕತ್ತಿಗೆ ಹಾಕೊಂಡ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಹ್ಯಾಂಗಿಂಗ್ ಟೈಪು. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಪೆಂಡೆಂಟನ್ನು ನೋಡೋದಾದರೆ ಸುತ್ತಲೂ ಪರ್ಲನ್ನು ಹಾಕಿದ್ದಾರೆ. ನಂತರ ಸುತ್ತಲೂ ಗ್ರೀನ್ ಸ್ಟೋನು, ಮಿಡ್ಲಲ್ಲೂ ಕೂಡ ಒಂದು ದಪ್ಪದು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಇದಕ್ಕೆ ಒಂದು ರೋಪ್ ಚೈನ್ಗೆ ಹ್ಯಾಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದೆಲ್ಲ ಕಾಪರ್ದು ಸ್ನೇಹಿತರೆ, ಮಾಮೂಲಿ ಮಜಾಕ್ ಐಟಮ್ ಅಲ್ಲ. 2 ಇಯರ್ಸ್ ವಾರಂಟಿ ಇರುತ್ತೆ. With all over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಇದು ಕಪ್ಪಾಗೋದು, ಶೇಡ್ ಆಗೋದು, ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಹಾಗಾದರೆ ರೇಟ್ ಎಷ್ಟು ಸರ್ ಅಂತ ಕೇಳೋದಾದರೆ ಜಸ್ಟ್ ಜಸ್ಟ್ ನಿಮಗೆ 400 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಥರ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ ಆಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ 3 ಗ್ರಾಮ್ ಗೋಲ್ಡ್ದು ಹೆವಿ ಕ್ವಾಲಿಟಿ ಒಂದು ಪೆಂಡೆಂಟ್ ವಿತ್ ಡಬಲ್ ಲೈನ್ ಹಾರನ ತಗೊಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ, ತುಂಬ ಗ್ರ್ಯಾಂಡ್ ಆಗಿದೆ. ನಿಧಾನಕ್ಕೆ ವರ್ಣಿಸೋದಕ್ಕಾದರೆ ಒಂದು ಗಂಟೆ ಆದರೂ ಕೂಡ ಸಾಲಲ್ಲ ನನಗೆ, ಅಷ್ಟು ಚೆನ್ನಾಗಿದೆ. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಗ್ರೀನ್ದು ದಪ್ಪ ದಪ್ಪ ಕ್ರಿಸ್ಟಲನ್ನು ಹಾಕಿ ಸಣ್ಣ ಸಣ್ಣದು ಪಿಂಕ್ ಕ್ರಿಸ್ಟಲಲ್ಲಿ ಡೆಕೋರ್ ಮಾಡಿದ್ದಾರೆ. ಅದ್ರ ಮೇಲ್ಗಡೆ ನೋಡಿ, ದಪ್ಪ ದಪ್ಪದು ಒಂದು ಸ್ಟೋನು ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ ಸ್ನೇಹಿತರೆ. ಇದೆಲ್ಲನೂ ಹೆವಿ ಕ್ವಾಲಿಟಿ, ನೆನಪಲ್ಲಿರಲಿ, ಫಸ್ಟ್ ಕ್ವಾಲಿಟಿ ಸ್ಟೋನ್ಗಳು. ಮತ್ತು ಲಕ್ಷ್ಮಿ ನೋಡಿ, ಲಕ್ಷ್ಮಿ ಫೇಸು ಹಾಗೆ ಕಾಣುತ್ತೆ. ಕಾರ್ವಿಂಗ್ ವರ್ಕ್ ಬೊಂಬಾಟಾಗಿದೆ. ಮೇಲ್ಗಡೆ ಒಂದು ಸ್ಟೋನ್ ಹಾಕಿದ್ದಾರೆ ಮತ್ತು ಮೋಹನ್ ಮಾಲನ ಜಾಯಿನ್ ಮಾಡಿದ್ದಾರೆ ಇದಕ್ಕೆ. ಎಲ್ಲನೂ ನೋಡಿ, ಒಂಥರ ಯಾವ ಥರ ಇದೆ ಅಂದರೆ ಒಂದೊಂದು ಮಣಿನೂ ಕೂಡ ವರ್ಕ್ ಮಾಡಿರೋ ತರಹ ಕಾಣಿಸುತ್ತೆ. ನಂತರ ಮಧ್ಯ ಮಧ್ಯ ನೋಡಿ, ಪಿಂಕ್ ದಪ್ಪ ದಪ್ಪ ಕ್ರಿಸ್ಟಲ್ಗೆ ಕ್ಯಾಪಿಂಗ್ ಹಾಕಿ ಮಣಿಗಳನ್ನು ಮಾಡಿದ್ದಾರೆ. ಮತ್ತು ಆನಂತರ ಗ್ರೀನ್ ಕ್ರಿಸ್ಟಲ್ಗೂ ಕೂಡ ಕ್ಯಾಪಿಂಗ್ ಹಾಕಿದ್ದಾರೆ. ಸಖತ್ತಾಗಿದೆ. ನಾನು ಹೇಳಿದ್ನಲ್ಲ, ಮಣಿಗಳನ್ನು ವರ್ಣಿಸೋದಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಅದು ಕೂಡ ಡಬಲ್ ಲೈನು. ಮತ್ತು ಲೆಂತ್ಗೋಸ್ಕರ ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಇದೆಲ್ಲನೂ ಸಂಪೂರ್ಣವಾಗಿ 3 ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂತಹ ನೆಕ್ಲೆಸ್ಸು. ನಾನು ಏನು ಹೇಳೋದು ಅಂದರೆ, ನೀವು ಪಟ್ಟಂತ ಪರ್ಚೇಸ್ ಮಾಡಬೇಕಾಗತ್ತೆ. ಯಾಕೆಂದರೆ ಜಸ್ಟ್ 10 ಪೀಸ್ ಅಷ್ಟೇ ಸ್ಟಾಕ್ ಬಂದಿರೋದು. ನಿಮಗೆ ಮತ್ತೆ ಬೇಕು ಅಂದರೆ ತುಂಬ ದಿವಸ ಆಗುತ್ತೆ. ಯಾಕೆಂದರೆ ಇದನ್ನೆಲ್ಲ ನಾವು ರೆಡಿ ಮಾಡಿಸೋದು. ಸೊ ಇದಕ್ಕೆಲ್ಲ 5 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping. Pure ಕಾಪರಲ್ಲಿ, ನಂತರ ಗೋಲ್ಡ್ ಪಾಲಿಶ್ ಮಾಡಿರೋದು, 3 ಲೇಯರ್ ಪಾಲಿಶ್ ಮಾಡಿರುವಂತಹ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ just 1500 with all over Karnataka free shipping. Cash on delivery ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಾದರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಲಾಸ್ಟ್ ಟೈಮ್ ಬಂದು ಪಿಂಕ್ ಸ್ಟೋನ್ ಬಂದಿತ್ತು. ಈ ಸಾರಿ ಬಂದು ಡಾರ್ಕ್ ಗ್ರೀನ್ ಸ್ಟೋನ್ ಬಂದಿದೆ. ಸಖತ್ತಾಗಿದೆ. ಎಕ್ಸ್ಪ್ಲೈನೇ ಮಾಡಬೇಕಾಗಿಲ್ಲ, ಅಷ್ಟು ಚೆನ್ನಾಗಿದೆ. ಫಸ್ಟ್ ಕ್ವಾಲಿಟಿ ಸ್ಟೋನ್ಗಳು ನೋಡ್ತಾ ಇದ್ದೀರಲ್ಲ, ಲೈಟಿನ ಬೆಳಕಿಗೆ ಮಿರ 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 ಅಂತ ಮಿಂಚ್ತಾ ಇದೆ. ಕೆಳಗಡೆ ಬಂದು ಪರ್ಲ್ ಇದೆ. ಎಷ್ಟು ಪರ್ಲ್ಗಳನ್ನು ಹಾಕಿದ್ದಾರೆ ಅಂತ ನೋಡಿ. ಮತ್ತೆ ಮಿಡ್ಲಲ್ಲಿ green stone, dark green stone ಅನ್ನು ಹಾಕಿದ್ದಾರೆ, ಗ್ಲಾಸಿ ಸ್ಟೈಲ್ದು. ಮತ್ತೆ ಸುತ್ತಲೂ ವೈಟ್ ಸ್ಟೋನ್ ಅನ್ನು ಹಾಕಿದ್ದಾರೆ, ಡ್ರಾಪ್ ಆ ಥರ ಮಾಡಿದ್ದಾರೆ. ನಂತರ ಪೀಕಾಕ್ ನೋಡಿ, ಸ್ಟೋನಲ್ಲೇ ಪೀಕಾಕ್ ಮಾಡಿಬಿಟ್ಟಿದಾರಪ್ಪ. ಯಪ್ಪ, ಸಖತ್ತಾಗಿ ಮಾಡಿದ್ದಾರೆ. ಮತ್ತೆ ಕೆಳಗಡೆ ಬಂದು ಸ್ಕ್ವೇರ್ ಟೈಪು ಅಥವಾ ಫ್ಲವರ್ ಟೈಪ್ ಅನ್ಬೋದು, ಆ ಥರ ಮಾಡಿದ್ದಾರೆ. ಎಕ್ಸ್ಪ್ಲೈನೇ ಮಾಡೋಕ್ಕಾಗ್ತಾ ಇಲ್ಲ ಸ್ನೇಹಿತರೆ, ಅಷ್ಟೊಂದು ಚೆನ್ನಾಗಿದೆ ಚೈನ್ ಕ್ವಾಲಿಟಿ. ಮತ್ತೆ ಇದಕ್ಕೆ ಪಟ್ಟಿ ಚೈನ್ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಪಟ್ಟಿ ನೋಡಿ, ಎಷ್ಟು ಚೆನ್ನಾಗಿದೆ. ಪ್ಯೂರ್ ಕಾಪರ್ ನೆಕ್ಲೆಸ್ಸು. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ಎಷ್ಟು ವರ್ಷ ಆದರೂ ಕೂಡ ಶೇಡ್ ಆಗೋದು ಮತ್ತು ಡ್ಯಾಮೇಜ್ ಆಗೋದು, ಕಪ್ಪಾಗೋದು, ಈ ತರಹ ಚಾನ್ಸಸ್ಸೇ ಇರೋದಿಲ್ಲ. ಮತ್ತು ಇಯರಿಂಗ್ಸು ಅಷ್ಟೇ, ಈ ಪೆಂಡೆಂಟ್ ಏನಿದೆ ಈ ಒಂದು ಪೀಕಾಕ್ದು, ಅದೇ ಥರ ಪೀಕಾಕ್ದೇ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದ್ರೆ just ₹400, all over Karnataka free shipping. ಸ್ನೇಹಿತರೆ, ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಡಿಲೇ ಮಾಡಬೇಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ ತೊಗೊಂಬಂದಿನಿ. ಎಷ್ಟು ಚೆನ್ನಾಗಿದೆ. ಸಣ್ಣದಿದೆ, ಬಟ್ ಮುದ್ದಾಗಿದೆ. ಎರಡು ಟೈಪಲ್ಲಿದೆ. ಒಂದು ಹಾರ್ಟ್ ಶೇಪಲ್ಲಿದ್ದರೆ ಇನ್ನೊಂದು ಬಂದು ಕ್ರೌನ್ ಶೇಪಲ್ಲಿದೆ. ಇದನ್ನು ಹಾಕೊಳ್ಳೋದು ತುಂಬಾ ಈಸಿ. ಇದು ಪ್ರೆಸ್ಸಿಂಗ್ ಟೈಪ್ ಇದೆ. ಇಲ್ಲ ನಾನು ಪ್ರೆಸ್ಸಿಂಗ್ ಟೈಪ್ ಹಾಕೋತೀನಿ ಅಂದರೆ ಹಾಗೂ ಹಾಕೋಬೋದು, ಹ್ಯಾಂಗಿಂಗ್ ಟೈಪ್ ಹಾಕೋತೀನಿ ಅಂದರೆ ಹಾಗೂ ಹಾಕೋಬೋದು. ತುಂಬಾ ಚೆನ್ನಾಗಿದೆ. ಬ್ಯಾಕ್ ಸೈಡ್ ನೋಡಿ, ಹಿಂಗೆ ಹುಕ್ ಥರ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಇದನ್ನು ಬುಗುಡಿ ಥರನೂ ಕೂಡ ಯೂಸ್ ಮಾಡ್ಬೋದು. ಪ್ರೆಸ್ಸಿಂಗ್ ಟೈಪ್ ಇರೋದ್ರಿಂದ ಯಾವ ಥರ ಬೇಕಾದರೂ ಹಾಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮೇಲ್ಗಡೆನೂ ಹಾಕೋಬೋದು, ಕೆಳಗಡೆನೂ ಹಾಕೋಬೋದು, ಇಯರಿಂಗ್ಸ್ ಥರನೂ ಹಾಕೋಬೋದು. ಇದೆಲ್ಲನೂ ಪ್ಯೂರ್ ಕಾಪರ್ದು ಸ್ನೇಹಿತರೆ. ಮತ್ತು ಸಂಪೂರ್ಣವಾಗಿ ಸ್ಟೋನಲ್ಲೇ ವರ್ಕನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದ್ಭುತವಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ.
ಪ್ರೆಸ್ಸಿಂಗ್ ಟೈಪ್ ಇದೆ. ಮತ್ತು ಇದು ಒಂದು ಜೊತೆಗೆ 220 ಆಗುತ್ತೆ. ನೀವು ಎಷ್ಟು ಜೊತೆ ಬೇಕಾದರೂ ತಗೋಬೋದು. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಯಾಕೆಂದರೆ ಬೇಗ ಸ್ಟಾಕ್ ಔಟ್ ಆಗುತ್ತೆ. ತುಂಬ ಅಂದರೆ ತುಂಬ ಕಡಿಮೆ ಸ್ಟಾಕ್ ಇದೆ. ಫ್ರೆಂಡ್ಸ್, ಏನು ಹೇಳೋದಿಕ್ಕೆ ಸಾಧ್ಯ ಇಲ್ಲ, ವರ್ಡಿಂಗ್ಸೇ ಇಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಸಿಲಿಂಡರ್ ಪರ್ಲ್ಗೆ ಪೆಂಡೆಂಟನ್ನು ಹಾಕಿದ್ದಾರೆ. ರಿಮೂವೇಬಲ್ ಪೆಂಡೆಂಟು, ನೆನಪಲ್ಲಿರಲಿ, ಪೆಂಡೆಂಟ್ ಹಂಗೆ ಅಟ್ಯಾಚ್ಡ್ ಅಲ್ಲ, ರಿಮೂವ್ ಮಾಡುವಂಥದ್ದು. 18 ಇಂಚಸ್ ಇದೆ ಪರ್ಲ್ ಚೈನು, ಮತ್ತು ಹೆವಿ ಕ್ವಾಲಿಟಿ ಇದೆ ಸ್ನೇಹಿತರೆ. ಎಲ್ಲ ಕಾಪರ್ ಬೇಸ್ಡ್ ನೆಕ್ಲೆಸ್ಗಳು ಅಂತ ಹೇಳ್ಬೋದು. ನೋಡಿ, ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ, ಸುತ್ತಲೂ ಪರ್ಲ್ ಇದೆ, ಮತ್ತು ಪಿಂಕ್ ಸ್ಟೋನಲ್ಲೇ ಡೆಕೋರ್ ಮಾಡಿದ್ದಾರೆ. ಮಿಡ್ಲಲ್ಲಿ ಡಾರ್ಕ್ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮೇಲ್ಗಡೆ ನೋಡಿ, ಸ್ಟೋನ್ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ, ಮಿರಮಿರ ಅಂತ ಮಿಂಚ್ತಿದೆ. ಮತ್ತು ಪರ್ಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವೆಲ್ಲನೂ ಹೈ ಕ್ವಾಲಿಟಿ ಪರ್ಲ್ಸು. ನಿಮಗೆ ಸಿಪ್ಪೆ ಹಿಡ್ಕೊಳ್ಳೋದು ಅಥವಾ ಏನು ಕಪ್ಪಾಗೋದು ಆ ತರಹ ಚಾನ್ಸಸ್ಸೇ ಇಲ್ಲ. ಎಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. ಈ ಒಂದು ನೆಕ್ಲೆಸ್ಗೆ ತಕ್ಕನ ಹಾಗೆ ಇಯರಿಂಗ್ಸ್ ಕೊಟ್ಟಿದ್ದಾರೆ ನೋಡಿ. ಯಪ್ಪ, ಬೊಂಬಾಡ ಇದೆ. ಸ್ಟೋನ್ ಏನೇನೆ ಹೆವಿ ಸ್ಟೋನು ಸ್ನೇಹಿತರೆ, ನಾರ್ಮಲ್ ಸ್ಟೋನ್ ಅಲ್ಲ ಇದು. ಆ ಬ್ರೈಟ್ನೆಸ್ಸು ಮತ್ತು ಆ ಪಾಲಿಶಲ್ಲೇ ಗೊತ್ತಾಗುತ್ತೆ ಹೆವಿ ಪಾಲಿಶ್ ಇರುವಂತಹ ಒಂದು ನೆಕ್ಲೆಸ್ ಅಂತ. ಪುಷಪ್ ಟೈಪ್ ಇರುತ್ತೆ, ಥ್ರೆಡ್ ಟೈಪ್ ಅಲ್ಲ ಇಯರಿಂಗ್ಸು. ಮತ್ತು ಇದು ಎಲ್ಲ ಓವರ್ ಆಲ್ ಸೆಟ್ಗೆ 2 ಇಯರ್ಸ್ ವಾರಂಟಿ ಇದೆ. All over Karnataka free shipping, cash on delivery ಇಲ್ಲ. ಹಾಗಾದರೆ ರೇಟ್ ಎಷ್ಟು ಅಂತ ಕೇಳ್ತೀರಾ? ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಯಾಕೆಂದರೆ ಜಸ್ಟ್ ಇವಾಗ ಬಂದಿರೋ ಸ್ಟಾಕು ಸ್ಟಾಕ್ಔಟ್ ಆಗುವಂಥ ಎಲ್ಲ ಚಾನ್ಸಸ್ ಇದೆ.